ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆದರಿಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತು ಏನಾದ್ರು ಇದ್ದರೆ ಹಿಂಗಲ್ಲ ಹಿಂಗೆ ಅಂತ ಅದು ನನ್ನ ಮಾತು ಕೇಳಿದರೆ ಇವೆಲ್ಲ ಆಯ್ತಾನೆ ಅಂತ ಇನ್ನೂ ಖುಷಿಯಾಗಿದೆ.
ಸುಳ್ಳು ಹೇಳ್ತಾವ್ರೆ ಕಣಯ್ಯ.
ಏ ಸುಮ್ಮನೆ ಅದೇ ಕಡೆ ಹೇಳ್ಬೇಕು ನೀವು.
ಏ
ನೀವು ನಾನು ಇಷ್ಟನೇ ಬಿಡೋದಿಲ್ಲ.
ಏ, ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದು ನಿಮಿಷ ತಾಳಿ, ಒಂದು ನಿಮಿಷ ತಾಳಿ. ನಿಮ್ಗೆ ಏನು ಹೇಳ್ದೋ ನಾವು, ಅದು ಯಾವುದೋ ಒಂದು ಸಣ್ಣದು, ಅದನ್ನು ಅವತ್ತೇ ಸರೆಂಡರ್ ಮಾಡಿದರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್ ನೋ
ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ದಿವಸ ಸರಿ ಮಾಡಿಲ್ಲ.
ಸರೆಂಡರ್ ಅಂತ ನಾಯಕ್ ಕೊನೆಯ
ಇವೆಲ್ಲ ಐತಾ? ಪಾಪ ಪಾಪ
ನಾನು ಮಾಡಿ.
ಇಲ್ಲ, ಅದು ಮಾಡಿ ಸತಿ ಇತ್ತು. ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸ್ ಇತ್ತು. ನೀವೇ ಮಾಡಿದ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ.
ಏಯ್, ನೀನು ಅದಕ್ಕೆ ತಿಳ್ಕೊಳ್ದೇನೆ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇನು ಇದ್ದ ಔಷಧಿ
ಅಲ್ಲಪ್ಪ, ನಾನು ಹೇಳದ್ದೇನು ಅಂತಂದ್ರೆ, ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ದುಡ್ಡು ಕೊಡಬೇಕಾಗಿತ್ತು. ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ 14 ಸೈಟ್ ಕೊಟ್ಟಿದ್ದಾರೆ ನಮಗೆ. 3 ಎಕರೆ 14 ಗುಂಟೆಗೆ 14 ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು.
ಇಂಥ ಕನ್ನಡ ಇಂಥ ಕ್ಯಾಮ್ರಾ ನೋಡಿ, ವಯಸ್ಸು ನಾನು ನೋಡ್ತಾ ಇದ್ದೀನಿ.
ಒಂದು ಕೇಳಪ್ಪ ಇಲ್ಲಿ, ನಾನು ಚೀಫ್
ನಾನು ಅದೇ ಹೇಳೋದು.
ಕೇಳಪ್ಪ, ಕೇಳಯ್ಯ, ಏನಾರ ಮಾತಾಡ ನೀ ಕೇಳಿ ಇಲ್ಲಿ ಹೇಳು.
ಹೇಳಿ ಸರ್, ನಾನು ಮಾತಾಡೋದಿಲ್ಲ ಸರ್, ಹೇಳಿ ಸರ್.
14 ಸೈಟ್ ಮಾರದೆ ಅಂತ ಇಟ್ಟಿದ್ದಾರೆ.